ಒಂದು ಹಳ್ಳಿಯಲ್ಲಿ ಇಬ್ಬರು ಸ್ನೇಹಿತರಿದ್ದರು, ಕುಳ್ಳ ಮತ್ತು ಕುಳ್ಳಿ. ಕುಳ್ಳ ಚಿಕ್ಕವನಾಗಿದ್ದರೂ ತುಂಬಾ ಬುದ್ಧಿವಂತನು. ಕುಳ್ಳಿ ಎತ್ತರವಾಗಿದ್ದರೂ ಸೌಮ್ಯ ಸ್ವಭಾವದವನಾಗಿದ್ದ. ಇಬ್ಬರೂ ದಿನವೂ ಕೆಲಸ ಮುಗಿಸಿ ಹಳ್ಳಿಯ ಕೆರೆಯ ಬಳಿ ಕೂತು ಕತೆ ಹೇಳಿಸಿಕೊಂಡು ಸಮಯ ಕಳೆಯುತ್ತಿದ್ದರು. ಒಂದು ದಿನ ಹಳ್ಳಿಗೆ ಸುತ್ತಲಿನ ಕಾಡಿನಿಂದ ಒಂದು ಕಳ್ಳನು ಬಂದು ಜನರ ಮನೆಯಲ್ಲಿದ್ದ ಬೆಳ್ಳಿಯ ವಸ್ತುಗಳನ್ನೆಲ್ಲ ಕದಿಯತೊಡಗಿದ. ಹಳ್ಳದ ಜನ ಕಳವಿಗೆ ಬೆದರಿದರು. ಹಳ್ಳಿಯ ಮುಖ್ಯಸ್ಥರು ಸಭೆ ನಡೆಸಿ, ಈ ಕಳ್ಳನನ್ನು ಹಿಡಿಯುವುದು ಯಾರು ಎಂದು ಕೇಳಿದರು. ಎಲ್ಲರೂ ಮುಗುಳ್ನಕ್ಕರು. ಯಾರಿಗೂ ಧೈರ್ಯವಾಗಲಿಲ್ಲ. ಅಷ್ಟರಲ್ಲಿ ಕುಳ್ಳ ಎದ್ದು ನಿಂತ. ನಾನು ಮತ್ತು ಕುಳ್ಳಿ ಈ ಕಳ್ಳನನ್ನು ಹಿಡಿಯುತ್ತೇವೆ ಎಂದ. ಎಲ್ಲರೂ ಆಶ್ಚರ್ಯದಿಂದ ನೋಡಿದರು. ನೀವು ಎರಡು ಮಕ್ಕಳಂತಿದ್ದೀರಿ, ಏನು ಮಾಡುತ್ತೀರಾ ನೀವು ಎಂದು ಪಂಡಿತರು ಕೇಳಿದರು. ಆದರೂ ಕುಳ್ಳ ತನ್ನ ಯೋಜನೆ ವಿವರಿಸಲು ಶುರುಮಾಡಿದ. ಈ ಕಳ್ಳನು ರಾತ್ರಿ ಬರುವನು. ನಾವು ದಾರಿಯಲ್ಲಿ ಬಚ್ಚಿ ಹೋಗಿ ತಕ್ಕ ಸಮಯದಲ್ಲಿ ಹಿಡಿಯುತ್ತೇವೆ. ಎಲ್ಲರೂ ಒಪ್ಪಿದರು. ಆದರೆ ಯಶಸ್ಸಾಗುವುದು ಎಂಬ ನಂಬಿಕೆ ಯಾರಿಗೂ ಇರಲಿಲ್ಲ. ಆ ರಾತ್ರಿ ಕುಳ್ಳ ಮತ್ತು ಕುಳ್ಳಿ ಹಳ್ಳದ ಹೊರಗಡೆ ಅಣಕಿಕೊಂಡು ಮರದ ಹಿಂದೆ ಬಚ್ಚಿಟ್ಟುಕೊಂಡಿದ್ದರು. ಗಾಳಿ ಜೋರಾಗಿ ಬೀಸುತ್ತಾ ಇತ್ತು. ಕುಳ್ಳಿ ಸ್ವಲ್ಪ ಹೆದರಿದಳು. ಅವನಿಗೆ ಹಿಡಿದರೆ ನಮ್ಮನ್ನೇ ಹೊಡೆಯಬಹುದು ಎಂದ ಕುಳ್ಳ. ಆದರೆ ಕುಳ್ಳಿ ಆತ್ಮಸ್ಥೈರ್ಯದಿಂದ, ನನ್ನ ಮಾತು ಕೇಳು. ನೀನು ಬಲದಲ್ಲಿರು, ನಾನು ಎಡದಲ್ಲಿರುತ್ತೇನೆ. ಕಳ್ಳ ಬರುವಾಗ ನಾನು ಶಬ್ದ ಮಾಡುತ್ತೇನೆ. ಆ ಸಮಯದಲ್ಲಿ ನಾನು ಬಲದಿಂದ ಎಡಕ್ಕೆ ಬಿದ್ದು ಅವನನ್ನು ಹಿಡಿಯುತ್ತೇನೆ ಎಂದಳು ಕುಳ್ಳಿ. ಮಧ್ಯರಾತ್ರಿ ಆಗಿದ್ದು ಕಳ್ಳ ಬಂದು ಒಂದು ಮನೆಯೊಳಗೆ ನುಗ್ಗಲು ಪ್ರಯತ್ನಿಸುತ್ತಿದ್ದ. ಆ ಸಮಯದಲ್ಲಿ ಕುಳ್ಳ ಸಣ್ಣ ಬಳ್ಳಿಯನ್ನು ಹಾಕಿದ. ಅದು ಕುಳಿತು ಗಾಳಿ ಹಾರಿ ಶಬ್ದ ಮಾಡಿದ. ಕಳ್ಳ ಬೆದರಿ ತಿರುಗಿದ. ಆಗ ಕುಳ್ಳಿ ತಕ್ಷಣ ಕಳ್ಳನಿಗೆ ಎದುರಾಗಿ ನಿಂತಳು. ಅಚ್ಚರಿಯಿಂದ ಕಳ್ಳ ಬೆದರಿದ. ಕುಳ್ಳ ಹತ್ತಿರ ಬಂದು ಇಬ್ಬರೂ ಸೇರಿ ಕಳ್ಳನ ಕಾಲುಗಳಿಗೆ ಬಲವಾಗಿ ಹಿಡಿದುಕೊಂಡರು. ಅವನು ಓಡಲು ಪ್ರಯತ್ನಿಸಿದರೂ ಸಹ ಆಗಲಿಲ್ಲ. ಇನ್ನು ಕೆಲವೇ ಕ್ಷಣಗಳಲ್ಲಿ ಹಳ್ಳದ ಜನ ಶಬ್ದ ಕೇಳಿ ಅಲ್ಲಿಗೆ ಓಡಿ ಬಂದರು. ಅವರು ಅಲ್ಲಿ ನೋಡಿದರೆ ಕುಳ್ಳ ಮತ್ತು ಕುಳ್ಳಿ ತಮ್ಮ ಬುದ್ಧಿ ಮತ್ತು ಚಾಣಾಕ್ಷತನದಿಂದ ಕಳ್ಳನನ್ನು ಹಿಡಿದಿದ್ದರು. ಅಂದಿನಿಂದ ಹಳ್ಳದ ಹಳ್ಳಿಯಲ್ಲಿ ಎಲ್ಲರೂ ಇವರ ಬುದ್ಧಿಮತ್ತೆ ಹಾಗೂ ಧೈರ್ಯದ ಬಗ್ಗೆ ಮಾತನಾಡತೊಡಗಿದರು. ಹಳ್ಳಿಯ ಮುಖ್ಯಸ್ಥರು ಇವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು. ಪ್ರತಿಯೊಬ್ಬರ ಮನೆಯಲ್ಲಿ ಉಳಿಯುವಂತೆ ಆಹ್ವಾನ ಕೂಡ ನೀಡಿದರು. ಆದರೆ ಕುಳ್ಳ ಮತ್ತು ಕುಳ್ಳಿ ಅತಿ ಖುಷಿಯಿಂದ ಹೇಳಿದರು, ನಮ್ಮ ಪ್ರಶಸ್ತಿ ನಿಮ್ಮ ನಂಬಿಕೆಯೇ ಹೊರತು ನಿಮ್ಮ ಬಹುಮಾನವಲ್ಲ ಎಂದು ಹೇಳಿದರು. ಈ ಕಥೆಯ ಮುಖಾಂತರ ಬುದ್ಧಿಯು ದೇಹ ಗಾತ್ರಕ್ಕಿಂತ ಸಂದೇಶ ನೀಡಿ ನೀಡುತ್ತದೆ. ನಮಸ್ಕಾರ ಗೆಳೆಯರೇ, ಶುಭವಾಗಲಿ.